Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಈ ವರ್ಷ ನಡೆಯುವ, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗಾಗಿ ನಡೆಯುವಂತಹ ಜವಾಹರ್ ನವೋದಯ ವಿದ್ಯಾಲಯದ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ಕನ್ನಡ ಭಾಷಾ ವಿಷಯದ ಮೇಲಿನ ಪ್ರಶ್ನೆಗಳನ್ನು ಇವತ್ತು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ವಿಡಿಯೋ ಪ್ರಾರಂಭಿಸೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ. ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ಅನ್ನು ನೀಡ್ತದೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇದು ಎರಡು ಸಾವಿರದ ಹನ್ನೆರಡರ ಜವಾಹರ್ ನವೋದಯ ವಿದ್ಯಾಲಯದ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ಹಾಗಾದರೆ ನೋಡೋಣ. ಮೊದಲನೇದಾಗಿ ಸೂಚನೆಗಳು ನೋಡ್ಬೋದು. ಇಲ್ಲಿ ತೊಂಬತ್ತೊಂದರಿಂದ ತೊಂಬತ್ಮೂರು ಅಂತಿದೆ. ಕೆಳಗಿನ ವಾಕ್ಯಗಳನ್ನು ನಾಲ್ಕು ಭಾಗ ಮಾಡಲಾಗಿದೆ. ಪ್ರತಿಯೊಂದು ವಾಕ್ಯದಲ್ಲಿ ಒಂದು ಭಾಗ ತಪ್ಪಾಗಿದೆ, ಅದನ್ನು ಕಂಡುಹಿಡಿಬೇಕು. ಅದರ ಸಂಖ್ಯೆಯನ್ನು ಉತ್ತರ ಪತ್ರಿಕೆಯಲ್ಲಿ ಅಥವಾ ಒ ಎಂ ಆರ್ ಉತ್ತರ ಪತ್ರಿಕೆಯಲ್ಲಿ ಅದನ್ನು ನಾವು ಶೇಡಿಂಗ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ವಾಕ್ಯದಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಮಾಡಲಾಗಿದೆ ಅವರು, ಅಂದರೆ ನಾಲ್ಕು ಭಾಗ ಮಾಡಿದ್ದಾರೆ ಅವರು ಒಂದು ವಾಕ್ಯದಲ್ಲಿ. ಹಾಗಾದರೆ ಯಾವ ಭಾಗ ತಪ್ಪಾಗಿದೆ ಅದನ್ನು ಕಂಡುಹಿಡಬೇಕು. ಇಲ್ಲಿ ನೋಡ್ಬೋದು, ಕೃಷ್ಣ ಪರಮಾತ್ಮ, ಇಲ್ಲಿ ಯಾವುದೇ ಪದ ತಪ್ಪಾಗಿಲ್ಲ. ಇಲ್ಲಿ ತನ್ನ ಗೆಳೆಯ ಸುಧಾಮನನ್ನು, ಇಲ್ಲಿ ಕೂಡ ಏನು ಮಿಸ್ಟೇಕ್ ಆಗಿಲ್ಲ. ಇಲ್ಲಿ ಬಹಳ ಪ್ರೀತಿ ಇದ್ದನು ಅಂತಿದೆ, ಇಲ್ಲಿ ಇದ್ದನು ಸರಿ ಇದೆ. ಇಲ್ಲಿ ಬಹಳ ಪ್ರೀತಿ ಅಂತಿದೆ ಅಲ್ಲ, ಇಲ್ಲಿ ಮಿಸ್ಟೇಕ್ ಆಗಿದೆ. ಪ್ರೀತಿಯಿಂದ, ಬಹಳ ಪ್ರೀತಿಯಿಂದ ಅಂತ ಆಗಬೇಕಾಗಿತ್ತು. ಸೊ ಸಿ ಆಪ್ಷನ್ ಇಲ್ಲಿ ಸರಿಯಾದ ಉತ್ತರವಾಗುತ್ತದೆ. ಇನ್ನು ಎರಡನೇದಾಗಿ ನೋಡ್ಬೋದು, ನನ್ನ ತಾಯಿಯು ಮಾಡುತ್ತಾಳೆ ರುಚಿ ಅಡುಗೆ ಅಂತಿದೆ. ಇಲ್ಲಿ ನೋಡ್ಬೋದು, ನನ್ನ ತಾಯಿಯು ಸರಿಯಾಗಿದೆ, ಸ್ಪೆಲ್ಲಿಂಗ್ ಏನು ಮಿಸ್ಟೇಕ್ ಇಲ್ಲ. ಇಲ್ಲಿ ಮಾಡುತ್ತಾಳೆ ಕರೆಕ್ಟ್ ಇದೆ. ಇಲ್ಲಿ ರುಚಿ ಅಡುಗೆ ಅಂತಿದೆ ನೋಡ್ಬೋದು, ಇಲ್ಲಿ ಅಡುಗೆ ಕರೆಕ್ಟ್ ಇದೆ. ಇಲ್ಲಿ ನೋಡ್ಬೋದು ರುಚಿಯಾದ ಅಂತ ಆಗ್ಬೇಕಾಗಿತ್ತದು, ಇಲ್ಲಿ ರುಚಿ ಅಂತಿದೆ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ನನ್ನ ತಾಯಿಯು ರುಚಿಯಾದ ಅಡುಗೆ ಮಾಡುತ್ತಾಳೆ ಅಂತ ಆಗಬೇಕಾಗಿತ್ತು. ಸೊ ಇಲ್ಲಿ ಸಿ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ನೋಡ್ಬೋದು ನೆಕ್ಸ್ಟ್ ಪ್ರಶ್ನೆ, ರಾಣಿಯು ಆಜ್ಞೆ ಅವಳ ಜನರಿಗೆ ಚಿರತೆಯನ್ನು ಕೊಲ್ಲಲು. ಇಲ್ಲಿ ನೋಡ್ಬೋದು ರಾಣಿಯು ಸರಿಯಾದ ಸ್ಪೆಲ್ಲಿಂಗ್ ಇದೆ, ಏನು ಮಿಸ್ಟೇಕ್ ಇಲ್ಲ. ಇಲ್ಲಿ ನೋಡ್ಬೋದು ಅವಳ ಜನರಿಗೆ, ಅದು ಕೂಡ ಸರಿಯಾಗಿದೆ ಈ ಶಬ್ದ. ಇನ್ನು ಚಿರತೆಯನ್ನು ಕೊಲ್ಲಲು ಇದು ಸರಿಯಾಗಿದೆ. ಇಲ್ಲಿ ಆಜ್ಞೆಯನ್ನು ಅಂತ ಆಗಬೇಕಾಗಿತ್ತು. ಸೊ ಆಜ್ಞೆ ಅಂತ ಇದೆ, ಹಾಗಾಗಿ ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಸೂಚನೆಗಳು ನೋಡ್ಬೋದು, ತೊಂಬತ್ನಾಲ್ಕರಿಂದ ತೊಂಬತ್ಮಾರು ಅಂತಿದೆ, ತೊಂಬತ್ತಾರು, ಅತ್ಯಂತ ಸೂಕ್ತವಾದುದನ್ನು ಆಯ್ಕೆ ಮಾಡಿ ಕೆಳಗಿನ ವಾಕ್ಯಗಳನ್ನು ಪೂರ್ತಿ ಮಾಡಿ ಉತ್ತರ ಪತ್ರಿಕೆಯಲ್ಲಿ ಸರಿಯಾದ ಸಂಖ್ಯೆಯನ್ನು ಬರೆಯಿರಿ ಅಂತಿದೆ. ಇಲ್ಲಿ ಒಂದು ಏನು ವಾಕ್ಯವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ಒಂದಿಷ್ಟು ಪದಗಳನ್ನು ಇಲ್ಲಿ ಖಾಲಿ ಜಾಗ ಬಿಟ್ಟ ಸ್ಥಳ ಬಿಟ್ಟಿದ್ದಾರೆ. ಯಾವುದು ಸರಿಯಾದ ಉತ್ತರ ಆಗುತ್ತೆ ಅಂತ ತಾವು ವಿಚಾರ ಮಾಡಿ ಬರಿಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಅತಿಯಾಗಿ ದೂರದರ್ಶನವನ್ನು ನೋಡುವುದು ಒಳ್ಳೆಯದಲ್ಲ. ಇಲ್ಲಿ ಆರೋಗ್ಯದ, ಆರೋಗ್ಯದೊಂದಿಗೆ, ಆರೋಗ್ಯದ ಬಗೆಗೆ, ಆರೋಗ್ಯಕ್ಕೆ. ಇಲ್ಲಿ ನೋಡ್ಬೋದು ಅತಿಯಾಗಿ ದೂರದರ್ಶನ ನೋಡುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಇಲ್ಲಿ ಆರೋಗ್ಯಕ್ಕೆ ಬರುತ್ತದೆ. ಇನ್ನು ನೆಕ್ಸ್ಟು, ನಾನು ಅಲಿಬಾಬಾ ಮತ್ತು ನಲವತ್ತು ಕಳ್ಳರ ಕಥೆಯನ್ನು ಮೆಚ್ಚಿದೆನು. ಅತ್ಯಧಿಕ ಮೆಚ್ಚಿದೆನು, ಅಧಿಕ ಮೆಚ್ಚಿದೆನು, ಬಹುವಾಗಿ ಮೆಚ್ಚಿದೆನು, ಉತ್ತಮವಾಗಿ ಮೆಚ್ಚಿದೆನು ಅಂತಿದೆ. ಇಲ್ಲಿ ನೋಡ್ಬೋದು ಅತ್ಯಧಿಕ ಮೆಚ್ಚಿದನು ಈ ಪದಕ್ಕೆ ಇದು ಸೂಟ್ ಆಗೋದಿಲ್ಲ. ಇಲ್ಲಿ ಅಧಿಕ ಮೆಚ್ಚಿದನು ಆಗೋದಿಲ್ಲ. ಅಥವಾ ಇಲ್ಲಿ ಬಹುವಾಗಿ ಮೆಚ್ಚಿದನು, ಉತ್ತಮವಾಗಿ ಮೆಚ್ಚಿದನು ಅಂತಿದೆ. ಇಲ್ಲಿ ಬಹುವಾಗಿ ಮೆಚ್ಚಿದನು ಇಲ್ಲಿ ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟು ತೊಂಬತ್ತಾರನೇ ಪ್ರಶ್ನೆ ನೋಡ್ಬೋದು. ಬೆಳಗಿನ ಇಲ್ಲಿ ಭಾರಿ ಮಳೆಯಾಯಿತು, ಹೊತ್ತರ, ಹೊತ್ತಿನಲ್ಲಿ, ಹೊತ್ತಿನ ಮೇಲೆ, ಹೊತ್ತಿಗಾಗಿ. ನೋಡು, ಬೆಳಗಿನ ಹೊತ್ತಿನಲ್ಲಿ ಇದು ಬಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಆಪ್ಷನ್ ಆಗುತ್ತದೆ, ಉತ್ತರವಾಗುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ಬೋದು ತಾವಿಲ್ಲಿ ತೊಂಬತ್ತೇಳರಿಂದ ತೊಂಬತ್ತೆಂಟು. ಕೆಳಗೆ ಎ ಬಿ ಸಿ ಡಿ ಎಂದು ನಾಲ್ಕು ವಾಕ್ಯಗಳನ್ನು ಕೊಡಲಾಗಿದೆ. ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿದಾಗ ದೊರೆಯುವ ಉತ್ತರವನ್ನು ಕಂಡುಹಿಡಿದು ಅದರ ಸಂಖ್ಯೆಯನ್ನು ಉತ್ತರ ಪತ್ರಿಕೆಯಲ್ಲಿ ಬರೆಯಿರಿ ಅಂತಿದೆ. ಇಲ್ಲಿ ನೋಡ್ಬೋದು ತಾವು ಕೂಡ. ನೆಕ್ಸ್ಟು ಇದು ನಾಲ್ಕು ಆಪ್ಷನ್ಸ್ಗಳದಾವು. ಅವು ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದು ಪ್ರಾರಂಭದಿಂದ ಬರುತ್ತದೆ ಅನ್ನೋದನ್ನು ತಾವು ಬರೀಬೇಕಾಗುತ್ತದೆ. ನೋಡ್ಬೋದು ಇಲ್ಲಿ ಒಂದನೇದಾಗಿ ಎ, ಇದು ಯಾಕಂದರೆ ರಸ್ತೆಯಲ್ಲಿ ಬಹಳಷ್ಟು ವಾಹನಗಳಿವೆ. ಬಿ, ಜನಸಂದಣಿಯ ಪಟ್ಟಣದಲ್ಲಿ ರಸ್ತೆಯನ್ನು ದಾಟುವುದು ಬಹಳ ಅಪಾಯಕಾರಿ. ಹೆಚ್ಚಿನ ಚಾಲಕರು ದುಡುಕಿನವರು ಮತ್ತು ಸಂಚಾರಿ ನಿಯಮಗಳನ್ನು ಪಾಲಿಸುವುದಿಲ್ಲ. ನಾವು ಪಾದಚಾರಿಗಳ ನಡೆಯನ್ನು ಉಪಯೋಗಿಸಿದರೆ ರಸ್ತೆಯನ್ನು ಸುರಕ್ಷಿತವಾಗಿ ದಾಟಬಹುದು. ಇದು ಯಾವುದು ಪ್ರಾರಂಭದ ಮೊದಲ ವಾಕ್ಯ ಬರುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ಬೋದು D C B A C B A D B A C D A D C B ಅಂತಿದೆ. ಇಲ್ಲಿ ನೋಡೋಣ, ಮೊದಲನೇದಾಗಿ ಕಾಮನ್ ಆಗಿ ಹೇಳುವಂಥದ್ದು ಪಟ್ಟಣದಲ್ಲಿ ಟ್ರಾಫಿಕ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಜನಸಂದಣಿಯು ಪಟ್ಟಣದಲ್ಲಿ ರಸ್ತೆಯನ್ನು ದಾಟುವುದು ಬಹಳ ಅಪಾಯಕಾರಿ. ಬಿ ಮೊದಲಿಗೆ ಬರುತ್ತೆ. ಅದು ಆದಮೇಲೆ ಯಾಕೆ ಅಂತ ಕಾರಣನೂ ಹೇಳ್ತಾರೆ, ಯಾಕೆಂದರೆ ರಸ್ತೆಯಲ್ಲಿ ಬಹಳಷ್ಟು ವಾಹನಗಳಿವೆ. ಸೊ ಇಲ್ಲಿ ಬಿ ಎ ಆಗುತ್ತೆ. ಅದು ಆದಮೇಲೆ ನೋಡ್ಬೋದು ನೆಕ್ಸ್ಟು ಇಲ್ಲಿ ಹೆಚ್ಚಿನ ಚಾಲಕರು ದುಡುಕಿನವರು ಮತ್ತು ಸಂಚಾರ ನಿಯಮ ಪಾಲಿಸುವುದಿಲ್ಲ. ಸೊ ಹಾಗಾಗಿ B A C D B A C D option ಸರಿಯಾಗುತ್ತೆ. ಇಲ್ಲಿ ಇದು ತೊಂಬತ್ತೇಳನೇದಕ್ಕೆ ಸಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟ್ ತೊಂಬತ್ತೊಂಬತ್ತನೇದು ನೋಡ್ಬೋದು. ಜನರು ಒಳ್ಳೆಯದನ್ನು ಮಾಡಿದಾಗ ಅವರನ್ನು ಹೊಗಳುವುದರಿಂದ ಅವರಿಗೆ ಸಂತೋಷವಾಗುತ್ತದೆ. ಒಳ್ಳೆಯ ಗುಣಗಳಿರುವುದು ಬಹಳ ಪ್ರಾಮುಖ್ಯವಾದದ್ದು. ಜನರು ಸಂತೋಷದಲ್ಲಿದ್ದರೆ ಅವರು ಸಂಸ್ಥೆಯ ಪ್ರಗತಿಗೆ ಸಹಾಯ ಮಾಡುವ ಮಾಡಬಹುದು. ಉಪಚಾರ, ಕೃತಜ್ಞತೆ, ನಮ್ರತೆ ಇವು ಒಳ್ಳೆಯ ನಡತೆಯ ಉದಾಹರಣೆಗಳು. ಇಲ್ಲಿ ಯಾವುದು ಆಪ್ಷನ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ಜನರು ಒಳ್ಳೆಯದನ್ನು ಮಾಡಿದಾಗ ಅವರನ್ನು ಹೊಗಳುವುದರಿಂದ ಅವರಿಗೆ ಸಂತೋಷವಾಗುತ್ತದೆ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮೊದಲು ಇಲ್ಲಿ ನೋಡ್ತಾ ಹೋದಾಗ ಇಲ್ಲಿ ಒಳ್ಳೆಯ ಗುಣಗಳಿರುವುದು ಬಹಳ ಪ್ರಾಮುಖ್ಯವಾದದ್ದು. ಇದು ಮೊದಲನೇ ಆಪ್ಷನ್ ಆಗುತ್ತದೆ. ಇನ್ನು ಎರಡನೇದಾಗಿ ನೋಡ್ಬೋದು, ಇದಕ್ಕೆ ಇದಕ್ಕೆ ಸಂಬಂಧಪಟ್ಟದ ರಿಲೇಟೆಡ್ ವಾಕ್ಯಗಳು ಯಾವ ಅಂತ ನೋಡ್ತಾ ಹೋದಾಗ ಇಲ್ಲಿ ಉಪಚಾರ, ಕೃತಜ್ಞತೆ, ನಮ್ರತೆ ಇವು ಒಳ್ಳೆಯ ನಡತೆಯ ಉದಾಹರಣೆಗಳು. ಸೊ ಇಲ್ಲಿ ನೋಡ್ಬೋದು ಬಿ ಡಿ ಅಂತಿದೆಯಲ್ಲ, B D A C. So okay, ಇದು ಸರಿಯಾದ ಉತ್ತರವಾಗುತ್ತದೆ. ಬಿ ಡಿ ಅಂತ ಬಂದ ಮೇಲೆ ಮುಂದಿರುವಂಥ ಎರಡು ವಾಕ್ಯಗಳಿದಾವಲ್ಲ, ಅವು ಒಂದಕ್ಕೊಂದು ರಿಲೇಟ್ ಇರ್ತದೆ. ಸೊ ಇಲ್ಲಿ ಬಿ ಡಿ ಆದಮೇಲೆ ಎ ಅಂತ ನೋಡಿ, ಜನರು ಒಳ್ಳೆಯದನ್ನು ಮಾಡಿದಾಗ ಅವರನ್ನು ಹೊಗಳುವುದರಿಂದ ಅವರಿಗೆ ಸಂತೋಷವಾಗುತ್ತದೆ. ಅದು ಆದಮೇಲೆ ಜನರು ಸಂತೋಷದಲ್ಲಿದ್ದರೆ ಅವರು ಸಂಸ್ಥೆಯ ಪ್ರಗತಿಗೆ ಸಹಾಯ ಮಾಡಬಹುದು. ಸೊ ಇಲ್ಲಿ ಬಿ ಡಿ ಎ ಸಿ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ತೊಂಬತ್ತೊಂಬತ್ತರಿಂದ ನೂರು ಅಂತಿದೆ. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ವಾಕ್ಯದ ಮುಂದುವರೆದ ಭಾಗ ಕಂಡುಹಿಡಿದು ಅದರ ಸಂಖ್ಯೆಯನ್ನು ಉತ್ತರ ಪತ್ರಿಕೆಯಲ್ಲಿ ಬರೆಯಿರಿ. ನೋಡ್ಬೋದು, ಇದರ ನಂತರ ಸೂರ್ಯನು ಕಾಣಿಸಿಕೊಂಡರೆ ಬಹಳ ಸಂತೋಷವಾಗುತ್ತದೆ. ಎ ಅತಿ ಮಳೆಯ ನಂತರ, ಕಾಲ್ಚೆಂಡಾಟದ ಪಂದ್ಯದ ಬಳಿಕ, ಪರೀಕ್ಷೆಗಳು ಮುಗಿದ ಬಳಿಕ, ತಾಯಿ ಮನೆಗೆ ಬಂದ ಬಳಿಕ. ಇಲ್ಲಿ ನೋಡ್ಬೋದು, ಸೂರ್ಯ ಯಾವಾಗ ಕಾಣಿಸ್ಕೊಂಡ್ರೆ ಎಲ್ಲಿ ನಮಗೆ ಖುಷಿ ಆಗುತ್ತೆ ಅಂದರೆ ಅತಿ ಮಳೆಯ ನಂತರ. ಇದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ನಾವು ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು, ಯಾಕಂದರೆ ಶ್ರೀಮಂತರಾಗಲು, ಒಳ್ಳೆಯ ಶಾಲೆಯೊಂದರಲ್ಲಿ ಪ್ರವೇಶ ಪಡೆಯಲು, ಗಟ್ಟಿಮುಟ್ಟಾಗಿರಲು, ಇತರರೊಂದಿಗೆ ಸ್ಪರ್ಧಿಸಲು. ನಾವಿಲ್ಲಿ ಪೌಷ್ಟಿಕ ಆಹಾರ ಸೇವಿಸುವುದು ಯಾಕೆ ಯಾಕೆ ಅಂದರೆ ಇಲ್ಲಿ ಗಟ್ಟಿ ಮುಟ್ಟಾಗಿರಲು. ಇವು ಏನು ಅಂದರೆ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಈ ರೀತಿ ಇರ್ತವೆ. ಇದರೊಂದಿಗೆ ಗದ್ಯ ಭಾಗಗಳು ಕೂಡ ಬರ್ತವೆ. ಹಾಗಾಗಿ ತಾವು ತಮಗೋಸ್ಕರ ಇದನ್ನು ಮಾದರಿಗಾಗಿ ನೀಡ್ತಾ ಇದ್ದೀನಿ. ತಾವುಗಳು ಇವುಗಳನ್ನ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ಇಲ್ಲಿ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಬಹುದಾಗಿದೆ. ಈ ರೀತಿಯಂಥ ಮಾಡೆಲನ್ನು, ಮಾದರಿಗಳನ್ನು ತಾವು ಅನುಸರಿಸಬೇಕು ಅಂತ ತಮಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.